ಚಾನಲ್ಗೆ ಸ್ವಾಗತ. ತಂದೆ ಬಗ್ಗೆ ಪ್ರಬಂಧ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ತಂದೆ ಬಗ್ಗೆ ಮಹತ್ವದ ಮಾತುಗಳನ್ನು ನೋಡೋಣ ಬನ್ನಿ. ತಂದೆ ಪ್ರೀತಿಯ ತಂದೆ, ನನ್ನ ತಂದೆ ಪ್ರೀತಿಯ ತಂದೆ, ನನ್ನ ಪ್ರೀತಿಯ ತಂದೆ ಅದ್ಭುತ. ನನಗೆ ಮೊದಲು ದಿನದಿಂದಲೂ ನನ್ನ ತಂದೆ ನನಗೆ ಸ್ಫೂರ್ತಿ. ತಂದೆ ಅಂದರೆ ಅಪ್ಪ ಅನ್ನೋ ಪದಕ್ಕೆ ಸಾವಿರ ಆನೆಗಳ ಬಲ. ತಂದೆ ಸದಾ ತನ್ನ ಮಗುವಿಗೆ ಜೀವನದ ಯಾವುದೇ ಅಗತ್ಯಗಳ ಕೊರತೆ ಆಗದಂತೆ ನೋಡಿಕೊಳ್ಳುವುದು ತಂದೆ ಮಾತ್ರ. ತಂದೆ ಪಾತ್ರ ದೊಡ್ಡದು. ಜೂನ್ ಹತ್ತೊಂಬತ್ತು ಒಂಬತ್ತು ಹತ್ತರಂದು ಅಮೆರಿಕದ ವಾಷಿಂಗ್ಟನ್ ಮೊದಲ ಬಾರಿಗೆ ತಂದೆ ದಿನಾಚರಣೆಯನ್ನು ಆಚರಿಸು ಆಚರಿಸಲಾಯಿತು. ತಂದೆ ನಂತರ ಪ್ರತಿ ವರ್ಷ ಐದು ದಿನವನ್ನು ಅಂದರೆ ಆಚರಿಸುತ್ತಾ ಪ್ರತಿ ವರ್ಷ ಐದು ದಿನವನ್ನು ಆಚರಿಸುತ್ತಾ ಬಂದಿದ್ದೀವಿ. ತಂದೆಯ ಪ್ರೀತಿ ಇಲ್ಲ ಎಂದುಕೊಂಡರೆ ತಪ್ಪು. ಆತನಲ್ಲಿ ಅತೀವ ಬಲವಿದೆ. ಆದರೆ ತಂದೆ ತಾಯಿ ಹಾಗೆ ಅದನ್ನು ತೋರಿಸಿಕೊಳ್ಳ ತಾಯಿ ಥರ ತೋರಿಸಿಕೊಳ್ಳಲಾರ. ಅಪ್ಪನ ಪ್ರೀತಿ ಅರ್ಥ ಆಗೋದು ಕಷ್ಟ. ಮಕ್ಕಳ ಪಾಲಿಗೆ ಅಪ್ಪನ ಅಪ್ಪನೇ ಮೊದಲ ಹೀರೋ. ಪ್ರತಿಯೊಬ್ಬರ ಜೀವನದಲ್ಲಿ ಒಳ್ಳೆಯದನ್ನು ಹೇಳಿಕೊಡುವುದು ಹಾಗೆ ನನಗೆ ಕಲಿಸುವ ಮೊದಲ ಶಿಕ್ಷಕ ಅಂದರೆ ತಂದೆ. ತಂದೆ ಬಗ್ಗೆ ಅದ್ಭುತ ಅದ್ಭುತವಾದ ತಂದೆ ಬಗ್ಗೆ ಪ್ರಬಂಧ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.